ಹೇಳ್ತಾರೆ ಇಪ್ಪತ್ತೊಂದಕ್ಕೆ ಬೃಹತ್ ಆ, ಸಮಾವೇಶ, ಆ, ಜನಪ್ರತಿನಿಧಿಗಳು ಮತ್ತು ಕಾರ್ಯಕರ್ತರು, ಇದರ ಬಗ್ಗೆ ಅಧ್ಯಕ್ಷರು ಕೊಡ್ತಾರೆ. ಮತ್ತೆ ಪ್ರಶ್ನೆಗಳು.
ಆತ್ಮೀಯರೇ, ಈಗಾಗಲೇ ಶ್ರೀ ರಾಮ ಮಂದಿರದ ಬಗ್ಗೆ ಹೇಳಿದರು. ಈ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ಹೇಳ್ತಕ್ಕಂಥ ಒಂದು ಕರೆಯನ್ನು ಕೂಡ ನಮ್ಮ ಪಕ್ಷದ ವತಿಯಿಂದ ಕೊಟ್ಟಿದ್ದಾರೆ. ಹಾಗೆಲ್ಲ ನಾವೆಲ್ಲರೂ ಅವರವರ ನಮ್ಮ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳಲ್ಲಿ ಭಾಗವಹಿಸಿ ಅಥವಾ ಮನೆಯಲ್ಲಿ, ಕೆಲವರು ಮನೆಯಲ್ಲಿ ಇರ್ಬೋದು, ಭಾಗವಹಿಸಿ ಒಟ್ಟು ರಾಮನ ಮಂದಿರ ಪ್ರತಿಷ್ಠಾಪನೆ ಆಗತಕ್ಕಂಥ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಮಾಡುವವರಿದ್ದೇವೆ. ಅದ್ರ ಜೊತೆಗೆ ಈಗಾಗಲೇ ನಮ್ಮ ಸರ್ಕಾರ ಬಂದು ಕರ್ನಾಟಕದಲ್ಲಿ ಒಂಬತ್ತು ತಿಂಗಳಾಯಿತು. ಚುನಾವಣಾ ಪೂರ್ವ ಐದು ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಕೊಟ್ಟಿತ್ತು. ನಿನ್ನೆಗೆ ಐದು ಗ್ಯಾರಂಟಿಗಳನ್ನು ಕೂಡ ಇವತ್ತು ಈಡೇರಿಸತಕ್ಕಂಥ ಒಂದು ನಾನು ಮಾತು ಕೊಟ್ಟಿರತಕ್ಕಂಥ ಸಂದರ್ಭದಲ್ಲಿ ಐದು ಬದ್ಧತೆಗಳನ್ನು ಕೂಡ ಈಡೇರಿಸತಕ್ಕಂಥ ಒಂದು ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಲಿಕ್ಕೆ ನಮಗೆ ಬಹಳಷ್ಟು ಹೆಮ್ಮೆ ಕೂಡ ಆಗ್ತದೆ. ಒಂದು ಗೃಹಲಕ್ಷ್ಮಿ ಯೋಜನೆ, ಅದರ ಜೊತೆಗೆ ಗೃಹಜ್ಯೋತಿ ಗೃಹಜ್ಯೋತಿ ಯೋಜನೆ ಶೇಕಡ ನೂರು ಕೂಡ ಯಶಸ್ವಿಯಾಗಿದೆ. ಆ ಯೋಜನೆಯಲ್ಲಿ ಕಂಪ್ಲೇಂಟ್ ಇಲ್ಲ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಣ್ಣ ಪುಟ್ಟ ಕಂಪ್ಲೇಂಟ್ಗಳಿದ್ದರೂ ಕೂಡ ಅದು ಮುಂದಿನ ದಿವಸಗಳಲ್ಲಿ ಸರಿ ಹೋಗತಕ್ಕಂಥ ವ್ಯವಸ್ಥೆ ಇದೆ. ಅದ್ರ ಜೊತೆಗೆ ಅನ್ನಭಾಗ್ಯ ಯೋಜನೆ, ಅನ್ನಭಾಗ್ಯ ಯೋಜನೆಯಲ್ಲಿ ಶಕ್ತಿ ಶಕ್ತಿ ಯೋಜನೆಯ ಮುಖೇನ ಇವತ್ತು ಎಲ್ಲೆಡೆ ಮಹಿಳೆಯರು ಎಲ್ಲ ಕಡೆ ಇವತ್ತು ಸಂಚಾರ ಮಾಡತಕ್ಕಂಥ ಒಂದು ವಿಶೇಷ ವ್ಯವಸ್ಥೆ. ಅದರಲ್ಲಿ ಕೂಡ ಬಹುತೇಕ ಜನ ಮಹಿಳೆಯರು ಇವತ್ತು ಪ್ರಯೋಜನವನ್ನು ಪಡೆದಿದ್ದಾರೆ. ನಿನ್ನೆ ಯುವಕರಿಗೆ ಪ್ರಾತಿನಿಧ್ಯ ಕೊಡಬೇಕು, ಯುವಕರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳತಕ್ಕಂಥ ನಿಟ್ಟಿನಲ್ಲಿ ಪದವೀಧರ ಯುವಕರಿಗೆ ಮತ್ತು ಡಿಪ್ಲೊಮಾ ಹೊಂದಿರತಕ್ಕಂಥ ಯುವಕರಿಗೆ ನಿನ್ನೆ ಯುವಕನ ವಿವೇಕಾನಂದರ ಜನ್ಮದಿನ. ವಿವೇಕಾನಂದರ ಯುವಜನರಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥವ್ರು. ಆ ಒಂದು ನಿಟ್ಟಿನಲ್ಲಿ ನಿನ್ನೆ ತಾನೇ ಯುವ ನಿಧಿಯನ್ನ ಬಿಡುಗಡೆ ಮಾಡಿ ಸುಮಾರು ಎಪ್ಪತ್ತು ಸಾವಿರ ಜನ ಇವತ್ತು ನೋಂದಣಿ ಮಾಡಿದ್ದಾರೆ. ನೋಂದಣಿ ಮಾಡಿರ್ತಕ್ಕಂಥ ಜನರಿಗೆ ಎರಡು ವರ್ಷಗಳ ಕಾಲ ಪ್ರೋತ್ಸಾಹ ಕೊಡತಕ್ಕಂಥ ಒಂದು ಪದವೀಧರರಿಗೆ ಮತ್ತು ಡಿಪ್ಲೊಮಾದಾರರಿಗೆ ಕೊಡತಕ್ಕಂಥ ಯೋಜನೆಗೆ ನಿನ್ನೆ ಕೂಡ ಚಾಲನೆ ಸಿಕ್ಕಿದೆ. ನಿನ್ನೆ ಚಾಲನೆ ಸಿಕ್ಕಿದೆ. ಬಹುಶಃ ಐದು ತಾನು ವಚನ ಕೊಟ್ಟಿರತಕ್ಕಂಥ ಐದು ಗ್ಯಾರಂಟಿಗಳನ್ನು ಈಗ ಜನತೆಗೆ ತಲುಪಿಸಿರ್ತಕ್ಕಂಥ ನಮ್ಮ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯರು ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಆಯಾ ಖಾತೆಗಳ ಮಂತ್ರಿಗಳನ್ನು ಕೂಡ ನಾವು ಈಗಾಗಲೇ ಪಕ್ಷದ ವತಿಯಿಂದ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ಇಷ್ಟಪಡ್ತಿದ್ದೇವೆ.
ಅದ್ರ ಜೊತೆಗೆ ನಾಡ್ದು ಇಪ್ಪತ್ತ ಒಂದನೇ ತಾರೀಕಿಗೆ ಆದಿತ್ಯವಾರ ಒಂದು ವಿಶೇಷ ಕಾರ್ಯಕ್ರಮ ಕರ್ನಾಟಕ ರಾಜ್ಯದ ಅಲ್ಲಿ ಇರತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ನಾಯಕರನ್ನ, ಎಲ್ಲ ಕಾರ್ಯಕರ್ತರನ್ನ ಇವತ್ತು ಮಂಗಳೂರಿನಲ್ಲಿ ಒಂದು ಸೇರಿಸ್ತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ. ಆ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ನಾಯಕರು, ಮಲ್ಲಿಕಾರ್ಜುನ ಖರ್ಗೆ ಅವರು ಭಾಗವಹಿಸ್ತಾರೆ. ಅದರ ಜೊತೆಗೆ ಸುರ್ಜೇವಾಲಾ, ಪ್ರಿಯಾಂಕಾ ಗಾಂಧಿ ಅವರು ಬರುವ ಚಾನ್ಸಸ್ ಇದೆ, ಬರ್ತಾರಂತ ಅಲ್ಲ, ಬರುವ ಚಾನ್ಸಸ್ ಕೂಡ ಇದೆ. ಆ ಒಂದು ನಿಟ್ಟಿನಲ್ಲಿ ಮುಖ್ಯಮಂತ್ರಿಯವರು, ಪಕ್ಷದ ಅಧ್ಯಕ್ಷರು, ಕರ್ನಾಟಕ ಸರ್ಕಾರದ ಎಲ್ಲ ಮಂತ್ರಿವರ್ಯರು ಕೂಡ ಭಾಗವಹಿಸ್ತಕ್ಕಂಥ ಒಂದು ಕಾರ್ಯಕ್ರಮ ವಿಶೇಷವಾಗಿ ಮಂಗಳೂರಿನಲ್ಲಿ ಜರುಗಲಿಕ್ಕಿದೆ.
ಮುಖ್ಯಮಂತ್ರಿಯವರು ಶಿವಕುಮಾರ್
ಇವತ್ತು ಮಂಗಳೂರಿನಲ್ಲಿ ಅದು ಪ್ಲೇಸ್ ಯಾವುದು ಅಂತ ಈಗ ಕರೆಕ್ಟಾಗಿ ನಿಘಂಟಾಗಲಿಲ್ಲ.
ಇಪ್ಪತ್ತೊಂದು ಹತ್ತು ಗಂಟೆಗೆ
ಇಪ್ಪತ್ತೊಂದನೇ ತಾರೀಕಿಗೆ ಹತ್ತು ಗಂಟೆಗೆ ಬಹುಶಃ ಒಂದು ಐತಿಹಾಸಿಕ ಕಾರ್ಯಕ್ರಮ. ಎಲ್ಲ ಜನಪ್ರತಿನಿಧಿಗಳು, ಮಾಜಿ ಜನಪ್ರತಿನಿಧಿಗಳು, ಅದರ ಜೊತೆಗೆ ಪಕ್ಷದ ನಾಯಕರು, ಕಾರ್ಯಕರ್ತರು, ಕರ್ನಾಟಕ ರಾಜ್ಯದ ಖಾಲಿ ಈ ಭಾಗದಲ್ಲಿರತಕ್ಕಂಥದ್ದಲ್ಲ, ಈ ಕರ್ನಾಟಕ ರಾಜ್ಯದಂತೆ ಇರತಕ್ಕಂಥ ಎಲ್ಲರನ್ನ ಸೇರಿಸುವಂಥ ಒಂದು ವಿಶೇಷ ಕಾರ್ಯಕ್ರಮ ಅಲ್ಲಿ ಜರುಗಲಿಕ್ಕಿದೆ. ಆ ಕಾರ್ಯಕ್ರಮಕ್ಕೆ ಸುಳ್ಯ ಬ್ಲಾಕ್ನ ಒಳಪಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ನಾಯಕರುಗಳು, ಕಾರ್ಯಕರ್ತರು, ಜನಪ್ರತಿನಿಧಿಗಳು ಬ ಬರಬೇಕು ಅಂತ ಹೇಳ್ತಕ್ಕಂಥ ಕರೆಯನ್ನ ಈ ಒಂದು ಪತ್ರಿಕೆ ಮುಖೇನ ಕೊಡುತ್ತಿದ್ದೇವೆ. ಅದಕ್ಕೆ ಪೂರ್ವಭಾವಿಯಾಗಿ ನಾಡ್ದು ಹದಿನೈದನೇ ತಾರೀಕಿಗೆ ಹತ್ತುವರೆ ಗಂಟೆಗೆ ಸುಳ್ಯದ ಶಿವಕೃಪಾದಲ್ಲಿ ಕೂಡ ಒಂದು ಪೂರ್ವಭಾವಿ ಸಭೆ ಇದೆ. ಆ ಸಭೆಗೂ ಕೂಡ ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರು ಅಥವಾ ಎಲ್ಲ ಕಾರ್ಯಕರ್ತರು, ಅದಕ್ಕೆ ಯಾರು ಅಂತಿಲ್ಲ, ಎಲ್ಲ ಕಾರ್ಯಕರ್ತರು ಕೂಡ ಭಾಗವಹಿಸಿ ಹದಿನೈದನೇ ತಾರೀಕಿಗೆ ಸೋಮವಾರ ಹತ್ತುವರೆ ಗಂಟೆ ಜಿಲ್ಲಾ ನಾಯಕರು ಬರ್ತಾರೆ, ಉಸ್ತುವಾರಿಗಳು ಬರ್ತಾರೆ.
ಯಾವ ಹದಿನೈದು ಹದಿನೈದಕ್ಕೆ ಸೋಮವಾರ ಸೋಮವಾರ ಜಿಲ್ಲಾ ನಾಯಕರೆಲ್ಲ ಬರ್ತಾರೆ.
ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಕೂಡ ಯಶಸ್ವಿ ಆಗುವ ನಿಟ್ಟಿನಲ್ಲಿ ಒಂದು ಪೂರ್ವಭಾವಿ ಸಭೆ ಕೂಡ ಇದೆ. ಆ ಸಭೆಯಲ್ಲೂ ಕೂಡ ನಮ್ಮ ಪಕ್ಷದ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು, ಮುಂಚೂಣಿ ಪದಾಧಿಕಾರಿಗಳು, ಅದರ ಜೊತೆಗೆ ಕಾರ್ಯಕರ್ತರು, ನಾಯಕರು ಎಲ್ಲ ಭಾಗವಹಿಸಬೇಕು ಅಂತ ಹೇಳ್ತಕ್ಕಂಥ ವಿನಂತಿಯನ್ನ ಈ ಒಂದು ಪತ್ರಿಕಾ ಮುಖೇನ ಇವತ್ತು ಮಾಡ್ತಿದ್ದೇನೆ.
ಇದರೊಂದು ಸುತ್ತೋಲೆ ಸರ್ಕಾರದ್ದು ಹೋಗ್ಬೇಕಾ ನಾಲ್ಕು ದಿನ ಕಾರ್ಯಕ್ರಮ.
ದೇವಸ್ಥಾನಗಳಿಗೆ
ಶ್ರೀರಾಮನ ಜನ್ಮಸ್ಥಳವಾದ ಹೇಳ್ತಾರೆ ಇಪ್ಪತ್ತೊಂದಕ್ಕೆ ಬೃಹತ್ ಸಮಾವೇಶ, ಜನಪ್ರತಿನಿಧಿಗಳು ಮತ್ತು ಕಾರ್ಯಕರ್ತರು. ಇದರ ಬಗ್ಗೆ ಅಧ್ಯಕ್ಷರು ಕೊಟ್ಟು ಮತ್ತೆ ಪ್ರಶ್ನೆಗಳು.
ಆತ್ಮೀಯರೇ, ಈಗಾಗಲೇ ಶ್ರೀ ರಾಮ ಮಂದಿರದ ಬಗ್ಗೆ ಹೇಳಿದರು. ಈ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ಹೇಳ್ತಕ್ಕಂಥ ಒಂದು ಕರೆಯನ್ನು ಕೂಡ ನಮ್ಮ ಪಕ್ಷದ ವತಿಯಿಂದ ಕೊಟ್ಟಿದ್ದಾರೆ. ಹಾಗೆಲ್ಲ ನಾವೆಲ್ಲರೂ ಅವರವರ ನಮ್ಮ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳಲ್ಲಿ ಭಾಗವಹಿಸಿ ಅಥವಾ ಮನೆಯಲ್ಲಿ, ಕೆಲವರು ಮನೆಯಲ್ಲಿ ಇರ್ಬೋದು, ಭಾಗವಹಿಸಿ ಒಟ್ಟು ರಾಮನ ಮಂದಿರ ಪ್ರತಿಷ್ಠಾಪನೆ ಆಗತಕ್ಕಂಥ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಮಾಡುವವರಿದ್ದೇವೆ.
ಅದ್ರ ಜೊತೆಗೆ ಈಗಾಗಲೇ ನಮ್ಮ ಸರ್ಕಾರ ಬಂದು ಕರ್ನಾಟಕದಲ್ಲಿ ಒಂಬತ್ತು ತಿಂಗಳಾಯಿತು. ಚುನಾವಣಾ ಪೂರ್ವ ಐದು ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಕೊಟ್ಟಿತ್ತು. ನಿನ್ನೆಗೆ ಐದು ಗ್ಯಾರಂಟಿಗಳನ್ನು ಕೂಡ ಇವತ್ತು ಈಡೇರಿಸತಕ್ಕಂಥ ಒಂದು ನಾನು ಮಾತು ಕೊಟ್ಟಿರತಕ್ಕಂಥ ಸಂದರ್ಭದಲ್ಲಿ ಐದು ಬದ್ಧತೆಗಳನ್ನು ಕೂಡ ಈಡೇರಿಸತಕ್ಕಂಥ ಒಂದು ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಲಿಕ್ಕೆ ನಮಗೆ ಬಹಳಷ್ಟು ಹೆಮ್ಮೆ ಕೂಡ ಆಗ್ತದೆ. ಒಂದು ಗೃಹಲಕ್ಷ್ಮಿ ಯೋಜನೆ, ಅದರ ಜೊತೆಗೆ ಗೃಹಜ್ಯೋತಿ ಗೃಹಜ್ಯೋತಿ ಯೋಜನೆ ಶೇಕಡ ನೂರು ಕೂಡ ಯಶಸ್ವಿಯಾಗಿದೆ. ಆ ಯೋಜನೆಯಲ್ಲಿ ಕಂಪ್ಲೇಂಟ್ ಇಲ್ಲ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಣ್ಣ ಪುಟ್ಟ ಕಂಪ್ಲೇಂಟ್ಗಳಿದ್ದರೂ ಕೂಡ ಅದು ಮುಂದಿನ ದಿವಸಗಳಲ್ಲಿ ಸರಿ ಹೋಗತಕ್ಕಂಥ ವ್ಯವಸ್ಥೆ ಇದೆ. ಅದ್ರ ಜೊತೆಗೆ ಅನ್ನಭಾಗ್ಯ ಯೋಜನೆ, ಅನ್ನಭಾಗ್ಯ ಯೋಜನೆ ಶಕ್ತಿ ಶಕ್ತಿ ಯೋಜನೆಯ ಮುಖೇನ ಇವತ್ತು ಎಲ್ಲೆಡೆ ಮಹಿಳೆಯರು ಎಲ್ಲ ಕಡೆ ಇವತ್ತು ಸಂಚಾರ ಮಾಡತಕ್ಕಂಥ ಒಂದು ವಿಶೇಷ ವ್ಯವಸ್ಥೆ. ಅದರಲ್ಲಿ ಕೂಡ ಬಹುತೇಕ ಜನ ಮಹಿಳೆಯರು ಇವತ್ತು ಪ್ರಯೋಜನವನ್ನು ಪಡೆದಿದ್ದಾರೆ. ನಿನ್ನೆ ಯುವಕರಿಗೆ ಪ್ರಾತಿನಿಧ್ಯ ಕೊಡಬೇಕು, ಯುವಕರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳತಕ್ಕಂಥ ನಿಟ್ಟಿನಲ್ಲಿ ಪದವೀಧರ ಯುವಕರಿಗೆ ಮತ್ತು ಡಿಪ್ಲೊಮಾ ಹೊಂದಿರತಕ್ಕಂಥ ಯುವಕರಿಗೆ ನಿನ್ನೆ ಯುವಕನ ವಿವೇಕಾನಂದರ ಜನ್ಮದಿನ, ವಿವೇಕಾನಂದರ ಯುವಜನರಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥವ್ರು. ಆ ಒಂದು ನಿಟ್ಟಿನಲ್ಲಿ ನಿನ್ನೆ ತಾನೇ ಯುವ ನಿಧಿಯನ್ನ ಬಿಡುಗಡೆ ಮಾಡಿ ಸುಮಾರು ಎಪ್ಪತ್ತು ಸಾವಿರ ಜನ ಇವತ್ತು ನೋಂದಣಿ ಮಾಡಿದ್ದಾರೆ. ನೋಂದಣಿ ಮಾಡಿರ್ತಕ್ಕಂಥ ಜನರಿಗೆ ಎರಡು ವರ್ಷಗಳ ಕಾಲ ಪ್ರೋತ್ಸಾಹ ಕೊಡತಕ್ಕಂಥ ಒಂದು ಪದವೀಧರರಿಗೆ ಮತ್ತು ಡಿಪ್ಲೊಮಾದಾರರಿಗೆ ಕೊಡತಕ್ಕಂಥ ಯೋಜನೆಗೆ ನಿನ್ನೆ ಕೂಡ ಚಾಲನೆ ಸಿಕ್ಕಿದೆ. ನಿನ್ನೆ ಚಾಲನೆ ಸಿಕ್ಕಿದೆ. ಬಹುಶಃ ಐದು ತಾನು ವಚನ ಕೊಟ್ಟಿರತಕ್ಕಂಥ ಐದು ಗ್ಯಾರಂಟಿಗಳನ್ನ ಈಗ ಜನತೆಗೆ ತಲುಪಿಸಿರ್ತಕ್ಕಂಥ ನಮ್ಮ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯರು ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಆಯಾ ಖಾತೆಗಳ ಮಂತ್ರಿಗಳನ್ನು ಕೂಡ ನಾವು ಈಗಾಗಲೇ ಪಕ್ಷದ ವತಿಯಿಂದ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ಇಷ್ಟಪಡ್ತಿದ್ದೇವೆ. ಅದ್ರ ಜೊತೆಗೆ ನಾಡ್ದು ಇಪ್ಪತ್ತ ಒಂದನೇ ತಾರೀಕಿಗೆ ಆದಿತ್ಯವಾರ ಒಂದು ವಿಶೇಷ ಕಾರ್ಯಕ್ರಮ ಕರ್ನಾಟಕ ರಾಜ್ಯದ ಅಲ್ಲಿ ಇರತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ನಾಯಕರನ್ನ, ಎಲ್ಲ ಕಾರ್ಯಕರ್ತರನ್ನ ಇವತ್ತು ಮಂಗಳೂರಿನಲ್ಲಿ ಒಂದು ಸೇರಿಸತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ. ಆ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಅವರು ಭಾಗವಹಿಸ್ತಾರೆ. ಅದರ ಜೊತೆಗೆ ಸುರ್ಜೇವಾಲಾ, ಪ್ರಿಯಾಂಕಾ ಗಾಂಧಿ ಅವರು ಬರುವ ಚಾನ್ಸಸ್ ಇದೆ, ಬರ್ತಾರಂತ ಅಲ್ಲ, ಬರುವ ಚಾನ್ಸಸ್ ಕೂಡ ಇದೆ. ಆ ಒಂದು ನಿಟ್ಟಿನಲ್ಲಿ ಮುಖ್ಯಮಂತ್ರಿಯವರು, ಪಕ್ಷದ ಅಧ್ಯಕ್ಷರು, ಕರ್ನಾಟಕ ಘನ ಸರ್ಕಾರದ ಎಲ್ಲ ಮಂತ್ರಿವರ್ಯರು ಕೂಡ ಭಾಗವಹಿಸ್ತಕ್ಕಂಥ ಒಂದು ಕಾರ್ಯಕ್ರಮ ವಿಶೇಷವಾಗಿ ಮಂಗಳೂರಿನಲ್ಲಿ ಜರುಗಲಿಕ್ಕಿದೆ.
ಮುಖ್ಯಮಂತ್ರಿಯವರು ಶಿವಕುಮಾರ್.
ಇವತ್ತು ಮಂಗಳೂರಿನಲ್ಲಿ ಅದು ಪ್ಲೇಸ್ ಯಾವುದು ಅಂತ ಈಗ ಕರೆಕ್ಟಾಗಿ ನಿಘಂಟಾಗಲಿಲ್ಲ.
ಇಪ್ಪತ್ತೊಂದು ಹತ್ತು ಗಂಟೆಗೆ.
ಇಪ್ಪತ್ತೊಂದನೇ ತಾರೀಕಿಗೆ ಹತ್ತು ಗಂಟೆಗೆ ಬಹುಶಃ ಒಂದು ಐತಿಹಾಸಿಕ ಕಾರ್ಯಕ್ರಮ. ಎಲ್ಲ ಜನಪ್ರತಿನಿಧಿಗಳು, ಮಾಜಿ ಜನಪ್ರತಿನಿಧಿಗಳು, ಅದರ ಜೊತೆಗೆ ಪಕ್ಷದ ನಾಯಕರು, ಕಾರ್ಯಕರ್ತರು, ಕರ್ನಾಟಕ ರಾಜ್ಯದ ಖಾಲಿ ಈ ಭಾಗದಲ್ಲಿರತಕ್ಕಂಥದ್ದಲ್ಲ, ಈ ಕರ್ನಾಟಕ ರಾಜ್ಯದಂತೆ ಇರತಕ್ಕಂಥ ಎಲ್ಲರನ್ನ ಸೇರಿಸುವಂತ ಒಂದು ವಿಶೇಷ ಕಾರ್ಯಕ್ರಮ ಅಲ್ಲಿ ಜರುಗಲಿಕ್ಕಿದೆ. ಆ ಕಾರ್ಯಕ್ರಮಕ್ಕೆ ಸುಳ್ಯ ಬ್ಲಾಕ್ನ ಒಳಪಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ನಾಯಕರುಗಳು, ಕಾರ್ಯಕರ್ತರು, ಜನಪ್ರತಿನಿಧಿಗಳು ಬ ಬರಬೇಕು ಅಂತ ಹೇಳ್ತಕ್ಕಂಥ ಕರೆಯನ್ನು ಈ ಒಂದು ಪತ್ರಿಕೆ ಮುಖೇನ ಕೊಡುತ್ತಿದ್ದೇವೆ. ಅದಕ್ಕೆ ಪೂರ್ವಭಾವಿಯಾಗಿ ನಾಳೆ ಹದಿನೈದನೇ ತಾರೀಕಿಗೆ ಹತ್ತುವರೆ ಗಂಟೆಗೆ ಸುಳ್ಯದ ಶಿವಕೃಪಾದಲ್ಲಿ ಕೂಡ ಒಂದು ಪೂರ್ವಭಾವಿ ಸಭೆ ಇದೆ. ಆ ಸಭೆಗೂ ಕೂಡ ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರು ಅಥವಾ ಎಲ್ಲ ಕಾರ್ಯಕರ್ತರು, ಅದಕ್ಕೆ ಯಾರು ಅಂತಿಲ್ಲ, ಎಲ್ಲ ಕಾರ್ಯಕರ್ತರು ಕೂಡ ಭಾಗವಹಿಸಿ ಹದಿನೈದನೇ ತಾರೀಕಿಗೆ ಸೋಮವಾರ ಹತ್ತುವರೆ ಜಿಲ್ಲಾ ನಾಯಕರು ಬರ್ತಾರೆ, ಉಸ್ತುವಾರಿಗಳು ಬರ್ತಾರೆ.
ಯಾವ ಹದಿನೈದು ಹದಿನೈದು ಸೋಮವಾರ ಸೋಮವಾರ ಜಿಲ್ಲಾ ನಾಯಕರೆಲ್ಲ ಬರ್ತಾರೆ.
ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಕೂಡ ಯಶಸ್ವಿ ಆಗುವ ನಿಟ್ಟಿನಲ್ಲಿ ಒಂದು ಪೂರ್ವಭಾವಿ ಸಭೆ ಕೂಡ ಇದೆ. ಆ ಸಭೆಯಲ್ಲೂ ಕೂಡ ನಮ್ಮ ಪಕ್ಷದ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು, ಮುಂಚೂಣಿ ಪದಾಧಿಕಾರಿಗಳು, ಅದರ ಜೊತೆಗೆ ಕಾರ್ಯಕರ್ತರು, ನಾಯಕರು ಎಲ್ಲ ಭಾಗವಹಿಸಬೇಕು ಅಂತ ಹೇಳ್ತಕ್ಕಂಥ ವಿನಂತಿಯನ್ನು ಈ ಒಂದು ಪತ್ರಿಕಾ ಮುಖೇನ ಇವತ್ತು ಮಾಡ್ತಿದ್ದೇನೆ.
ಇದರೊಂದು ಸುತ್ತೋಲೆ ಸರ್ಕಾರದ್ದು ಹೋಗ್ಬೇಕಾ ನಾಳೆ ದಿನ ಕಾರ್ಯಕ್ರಮ?
ದೇವಸ್ಥಾನಗಳಿಗೆ.
ಶ್ರೀರಾಮನ ಜನ್ಮಸ್ಥಳವಾದ
ಬ್ರಹ್ಮದಿಂದ ಒಂಬೈನೂರ ಐವತ್ತ ಎಂಟು ಕ್ವಿಂಟಾಲ್ ನನ್ನ ನೆನಪು. ಟನ್ನ
ಟನ್.
ಅಲ್ಲ, ಕ್ವಿಂಟಾಲ್ ಚೀಲ ಚೀಲ ಅದೇ ಚೀಲ ಒಂಬೈನೂರ ಐವತ್ತೆಂಟು ಚೀಲ. ಅದು ಒಂದು ಅದು ಒಂದು ಮಾತ್ರ ಸಿಕ್ಕಿದೆ ಅಷ್ಟೇ. ಸೊ ಈ ರೀತಿ ಅಡಿಕೆ ಬೇರೆ ಕಡೆಯಿಂದ ಬರುವ ಕಾರಣಕ್ಕಾಗಿ ನಾವೆಲ್ಲ ಇಲ್ಲಿ ಅಡಿಕೆ ಬೆಳೆಗಾರರು ನಾವಿದ್ದೇವೆ. ಗೋಕುಲ ಮಾತ್ರ ಒಂದು ಅಡಿಕೆ ಬೆಳೆಗಾರ, ಬೇರೆ ಎಲ್ಲ ನಾವಿದ್ದೇವೆ. ಉಂಟಾ? ಇವತ್ತಿನ ಪರಿಸ್ಥಿತಿ ಹೊಸ ಅಡಿಕೆಗೆ ಎಷ್ಟು ಉಂಟು? ಪೇಪರ್ನಲ್ಲಿ ಇವತ್ತು ನೋಡಿದ್ರೆ ಮುನ್ನೂರ ಐವತ್ತು ಮುನ್ನೂರ ಅರವತ್ತಾರು ರೂಪಾಯಿ ಉಂಟು ವಸ್ತಿಗೆ. ಆದರೆ ಮುನ್ನೂರ ಎಪ್ಪತ್ತೈದು ರೂಪಾಯಿಗೆ ಹೋಗ್ತದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಒಂದು ಸಿಂಗಲ್ ಚೋಳಿಗೆ ನಾನ್ನೂರ ಇಪ್ಪತ್ತು ಇಪ್ಪತ್ತೈದರ ತನಕ ಏನೋ ಉಂಟು. ಡಬಲ್ ಚೋಳಿಗೆ ಬಹುಶಃ ನಾನ್ನೂರ ನಲವತ್ತರ ತನಕ ವಾಸ್ತವ ರೇಟ್ ಇವತ್ತಿದೆ. ಆದರೆ ಪೇಪರ್ನಲ್ಲಿ ಇನ್ನೂ ಕಡಿಮೆ ಇದೆ. ಕಳೆದ ವರ್ಷ ಇದಕ್ಕೆ ನೂರು ರೂಪಾಯಿ ಜಾಸ್ತಿ ಇತ್ತು. ಈ ನಿಮ್ಮ ಹೊಸ ಅಡಿಕೆಗೂ ಕೂಡ ನಾನ್ನೂರು ಕ್ರಾಸ್ ಆಗಿತ್ತು ಈ ಟೈಮಿಗೆ. ಸೊ ಇದಕ್ಕೆ ಏನು ಕಾರಣ? ಇದನ್ನು ಯಾರು ಮಾತಾಡಬೇಕು? ನಾವು ಯಾವಾಗಲೂ ಮಾತಾಡ್ತೇವೆ ಇದನ್ನು. ನಾವು ಯಾವಾಗಲೂ ಅಡಿಕೆ ಬಿಟ್ಟರೆ ಇವರಿಗೆ ಏನಿಲ್ವ ಅಂತ ನೀವು ಹೇಳ್ಬೋದು. ಆದರೆ ನಾವು ಇವತ್ತು ಅಡಿಕೆ ಬೆಳೆಗಾರ ಸಂಕಷ್ಟದಲ್ಲಿದ್ದಾರೆ. ಒಂದು ಹಂತದಲ್ಲಿ ನಮ್ಮ ಹಳದಿ ರೋಗದಿಂದ ಅಡಿಕೆ ಬೆಳೆಗಾರ ಸಂಕಷ್ಟದಲ್ಲಿದ್ದಾರೆ. ನಾವು ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಅಡಿಕೆ ಇದ್ದವರು ಇವತ್ತು ಒಂದು ಪುನಃ ಅಕಾಲಿಕ ಮಳೆ ಬಂತು. ಅಕಾಲಿಕ ಮಳೆ ಬಂದು ಅಡಿಕೆಯನ್ನು ಒಣಗಿಸಲಿಕ್ಕೆ ಆಗದೆ ಅದನ್ನು ಈಗ ನಾವು ಚಂಡಿ ಆಗಿ ಅದನ್ನೆಲ್ಲ ನಾವು ಕೊಡಲೇಬೇಕು. ಕೊಡಬೇಕಾದ್ರೆ ಏನು ರೇಟ್ ಈಗ? ಕೊಡಬೇಕಾದ್ರೆ ರೇಟ್ ಇವತ್ತು ಕಡಿಮೆ ರೇಟಿಗೆ ನಾವು ಕೊಡಲೇಬೇಕಾಗಿದೆ. ಸೊ ಇದಕ್ಕೆ ಏನು ಪರಿಹಾರ ಇಲ್ವಾ? ಯಾಕೆ ಯಾರು ಮಾತಾಡ್ತಾ ಇಲ್ಲ? ಎಂ ಪಿ ಅವರು ನಮ್ಮ ನಳಿನ್ ಕುಮಾರ್ ಅವರು ಮಾತಾಡ್ಬೇಕಲ್ಲ ಇದಕ್ಕೆ. ಪರದೇಶದಿಂದ ಬರತಕ್ಕಂಥ ಅಡಿಕೆಯನ್ನು ಯಾರು ನಿಲ್ಲಿಸಬೇಕು? ಪರದೇಶದಿಂದ ಬರತಕ್ಕಂಥ ಅಡಿಕೆಯನ್ನು ನಮ್ಮ ದೇಶದವರು ನಿಲ್ಲಿಸಬೇಕು. ಕೇರಳದಿಂದ ಬರುವ ಅಡಿಕೆಯನ್ನು ನಾವು ನಿಲ್ಲಿಸಬಹುದು, ಆಚೆ ತಮಿಳುನಾಡಿಂದ ಬರುವ ಅಡಿಕೆಯನ್ನು ನಾವು ನಿಲ್ಲಿಸಬಹುದು. ಇದು ಹಾಗಲ್ಲ ಅಲ್ಲ, ಕರ್ನಾಟಕದವರಲ್ಲ ಅಲ್ಲ. ಮೊನ್ನೆ ಯಾರು ಹೇಳುವಾಗ ಕರ್ನಾಟಕ ನಮ್ಮ ಸರ್ಕಾರ ನಿಲ್ಲಿಸಬೇಕು, ನಮ್ಮ ಸರ್ಕಾರ ಹೇಗೆ ನಿಲ್ಲಿಸಲಿಕ್ಕೆ ಬರ್ತದೆ? ಪರದೇಶದಿಂದ ಬರತಕ್ಕಂಥ ಅಡಿಕೆಯನ್ನ ಕರ್ನಾಟಕ ಸರ್ಕಾರ ಹೇಗೆ ನಿಲ್ಲಿಸಲಿಕ್ಕೆ ಬರ್ತದೆ? ರಾಜ್ಯ ಸರ್ಕಾರ ಇದನ್ನು ದೇಶ ನಿಲ್ಲಿಸಬೇಕು, ದೇಶದ ಸರ್ಕಾರ, ಕೇಂದ್ರ ಸರ್ಕಾರ ನಿಲ್ಲಿಸಬೇಕು. ಯಾಕೆ ಮಾಡ್ತಾ ಇಲ್ಲ? ನಾವು ನಳಿನ್ ಕುಮಾರ್ ಅವರನ್ನು ಒತ್ತಾಯ ಮಾಡ್ತೇವೆ.
ಈ ಚುನಾವಣೆ ಬಂತು ಸ್ವಾಮಿ, ಇನ್ನಾದ್ರೂ ಒಂದೆರಡು ಸ್ಟೇಟ್ಮೆಂಟ್ ಕೊಡಿ ಅಂತ, ಬೇರೆ ಏನಿಲ್ಲ ಚುನಾವಣೆಗಾದ್ರೂ ಹೊಯ್ಗೆ. ಸೊ ಅದು ಆಮೇಲೆ ನಾವು ಕ್ಯಾಂಪ್ಕೋದವರು ಭಾರಿ ಸೀರಿಯಸ್ ಆಗಿ ನಾವು ಮಾತಾಡ್ತೇವೆ. ಕ್ಯಾಂಪ್ಕೋವನ್ನ ವಾರಣಾಸಿ ಸುಬ್ರಾಯ ಭಟ್ರವರು ಸ್ಥಾಪನೆ ಮಾಡಿರತಕ್ಕಂಥದ್ದು ರೈತರ ರಕ್ಷಣೆಗಾಗಿ. ಏನು ಅಡಿಕೆಯ ಮಾರುಕಟ್ಟೆ ವ್ಯತ್ಯಾಸಗಳಾದಾಗ ಸ್ಥಿರತೆಯನ್ನು ಕಾಪಾಡುವಂಥ ಉದ್ದೇಶದಿಂದ ಆ ಒಂದು ಕ್ಯಾಂಪ್ಕೋ ಸಂಸ್ಥೆ ಹಿಂದಿನ ಕಾಲದಲ್ಲಿ ವಾರಣಾಸಿ ಸುಬ್ರಾಯ ಭಟ್ರ ನೇತೃತ್ವದಲ್ಲಿ, ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ಅದು ಸ್ಥಾಪನೆ ಆಗಿದೆ. ಆ ಸ್ಥಾಪನೆ ಆಗಿರತಕ್ಕಂಥ ಕ್ಯಾಂಪ್ಕೋ ಇವತ್ತು ವ್ಯಾಪಾರ ಮಾಡ್ತಾ ಇದೆ. ನೇರ ಹೇಳತಕ್ಕಂಥ ಇಲ್ಲಿ ವ್ಯಾಪಾರ ಮಾಡ್ತಾ ಇದೆ. ನೀವು ಕೇಳಿ, ಖಾಸಗಿ ವ್ಯಾಪಾರಿಗಳ ಹತ್ರ ಕೇಳಿದರೆ ರೇಟನ್ನು ಮೇಲೆ ಕೆಳಗೆ ಮಾಡುವವರೇ ಕ್ಯಾಂಪ್ಕೋದವರು ಅಂತ ಹೇಳ್ತಾರೆ. ಕ್ಯಾಂಪ್ಕೋ ಸಂಸ್ಥೆನೇ ಅಡಿಕೆ ರೇಟನ್ನು ಮೇಲೆ ಕೆಳಗೆ ಮಾಡುವಂಥದ್ದು. ಯಾಕೆ ಅಂತ ಕೇಳಿದರೆ, ಕೆಲವೊಂದು ಸಾರಿ ಅವರು ತಗೊಂಡಿರತಕ್ಕಂಥದ್ದು ತುಂಬಾ ಇದೆ, ಸ್ಟಾಕ್ ಇದೆ, ಅದನ್ನ ಮೇಂಟೈನ್ ಮಾಡಲಿಕ್ಕೆ ಬೇಕಾಗಿ, ಅವರಿಗೆ ವ್ಯಾಪಾರಕ್ಕೆ ಸರಿಯಾಗಲಿಕ್ಕೆ ಬೇಕಾಗಿ ಅನ್ನುವಂಥದ್ದು ಹೇಳ್ತಾರೆ. ಹಾಗಾಗಿ ನಾವು ಕ್ಯಾಂಪ್ಕೋ ಸಂಸ್ಥೆಯನ್ನು ಒತ್ತಾಯ ಮಾಡ್ತಾ ಇದ್ದೇವೆ, ವ್ಯಾಪಾರ ಮನೋಭಾವನೆಯಿಂದ ಹೊರಗೆ ಬಂದು ಕೃಷಿಕರ ರಕ್ಷಣೆ ಮಾಡುವಂಥದ್ದಕ್ಕೆ ತಾವು ಮುಂದೆ ಬರಬೇಕು ಅಂತ ನಾವು ಒತ್ತಾಯವನ್ನ ಕ್ಯಾಂಪ್ಕೋ ಸಂಸ್ಥೆ ಜೊತೆಗೆ ಜನಪ್ರತಿನಿಧಿಗಳಿಗೆ, ದೊಡ್ಡ ಮಟ್ಟದ ಜನಪ್ರತಿನಿಧಿಗಳಿಗೆ ಕೂಡ ನಾವು ಕೇಳತಕ್ಕಂಥದ್ದು.
ಅಲ್ಲ, ಅದಕ್ಕೆ ಸರ್ಕಾರ ಮಟ್ಟದಲ್ಲಿ ಕ್ರಮ ಆಗ್ತಾ ಇದೆ. ಕೃಷಿ ಅಧಿಕಾರಿಗಳು ಸ್ಥಳಕ್ಕೆ ಹೋಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಪ್ರೋ ಇದು ಏನು ದಾಖಲೆಗಳನ್ನ ಸಂಗ್ರಹಿಸಿ ಅದನ್ನ ಸರ್ಕಾರ ಮಟ್ಟದಲ್ಲಿ ಆಗ್ತದೆ. ಅದು ಸಂಬಂಧಪಟ್ಟ ಇಲಾಖೆ ಮಾಡ್ತದೆ. ಇನ್ನೀಗ ಈಗ ಯಾರು ಹೋಗುದಿಲ್ಲ. ಈಗಿನ ಸರ್ಕಾರ ಹಣ ಬಿಡುಗಡೆ ಮಾಡಿದ್ರೆ ಅದನ್ನು ವಿತರಣೆ ಮಾಡುವಾಗ ದೊಡ್ಡ ಪೋಸ್ಟ್ ಕೊಡುವವರು ಇರ್ತಾರೆ. ಅದು ನಾವೇನು ಅದನ್ನ ಇದು ಮಾಡಿಕೊಂಡು ಹೋಗುದಿಲ್ಲ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಭೇಟಿ ಮಾಡಿದ್ದೇವೆ. ಅವರು ಸ್ಥಳಕ್ಕೆ ಹೋಗಿದ್ದಾರೆ. ಸ್ಥಳದಲ್ಲಿ ಏನು ಆಗಿದೆ ಅಂತ ಹೇಳುವಂಥದ್ದನ್ನ, ಯಾವ ರೀತಿಯ ಸಾಲಗಳಿದ್ದಾವೆ ಅದೆಲ್ಲ ದಾಖಲೆಗಳನ್ನ ಅವರು ಪಡ್ಕೊಂಡು ಸರ್ಕಾರ ಮಟ್ಟದಲ್ಲಿ ಕ್ರಮ ಆಗ್ತಾ ಇದೆ.
ಸಪೋಸ್ ಎಲ್ಲದನ್ನು ಕಲೆಕ್ಟ್ ಮಾಡಿ ಕೊಟ್ಟರೆ ನಾಳೆ ಇಪ್ಪತ್ತೊಂದನೇ ತಾರೀಕಿಗೆ ಸಿ ಎಂ ಬರುವ ಸಂದರ್ಭದಲ್ಲಿ ನಮ್ಮ ಪಕ್ಷದ ಕಡೆಯಿಂದ ನಾವು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಅದು ಆದಷ್ಟು ಶೀಘ್ರ ವಿತರಣೆ ಆಗ್ತದೆ.
ಇಪ್ಪತ್ತೊಂದಕ್ಕೆ ಬರ್ತಾರೆ ಅಂತ ಹೇಳಿದ್ದೇವೆ. ಇಪ್ಪತ್ತೊಂದಕ್ಕೆ.
ಅವರ ಸಲಹೆಗಳನ್ನು ಕೇಳ್ತಾ ಇದ್ರು ಸ್ವಾಭಾವಿಕವಾಗಿ. ಇತ್ತೀಚಿನ ಕೆಲವು ವರ್ಷಗಳಿಂದ ಆ ವಿಚಾರ ಪರಿಪಾಠಗಳೇ ಇಲ್ಲ ಅದು. ಈಗ ಪೊಲೀಸ್ ಠಾಣೆಯಲ್ಲಿ ನಾವೇನಾದ್ರು ಕೇಳಿದ್ರೆ ಎಲ್ಲ ಲೋಕಲ್ ಇರತಕ್ಕ ನಾಲ್ಕೈದು ಯುವಕರನ್ನು ಕರ್ಕೊಂಡು ಬಂದು ಮೀಟಿಂಗ್ ಮಾಡಿ ಸೈನ್ ತಗೊಂಡದ್ದು ಸಹ ನಮಗೆ ಗೊತ್ತಿದೆ. ಈ ರೀತಿಯ ಪ್ರವೃತ್ತಿ ಅಲ್ಲಿ ನಡೀಬಾರ್ದು.
ಮಾಡ್ತಾ ಇರುವಂತ ನಿಮ್ಮನ್ನು ಕರೆಯುತ್ತಾ ಇಲ್ಲ.
ಅಲ್ಲ, ಕರಿ- ಪ್ರಮುಖರನ್ನು ಕರೀತಾ ಇಲ್ಲ ನೋಡಿ. ಇಂಥ ಘಟನೆಗಳಾದಾಗ ಪ್ರಮುಖರನ್ನು ಕ್ವಶನ್ ಮಾಡ್ತಾರೆ. ಅದು ಪ್ರಮುಖರಿಂದ ಸಲಹೆ ಪಡ್- ಪಡ್ಕೊ- ಪಡೆಯತಕ್ಕಂಥ ಪೊಲೀಸ್ ಇಲಾಖೆ ಒಂದು ಕರ್ತವ್ಯ ತಾನೆ ಅಲ್ವಾ?
ವಿನಂತಿ ಮಾಡುವ, ವಿನಂತಿ ಅವರಿಗೆ ಪೊಲೀಸರಿಗೆ ವಿನಂತಿಯನ್ನು ಮಾಡೋಣ.
ಅದನ್ನೊಂದು ಮಾಡುವಂತ ವ್ಯವಸ್ಥೆ ಈಗಿರ್ತಕ್ಕಂಥ ಇವತ್ತಿನ ಇವತ್ತು.